ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಇದು two B H A flat. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, one B H A flat, two B H A. Friend, ನಾನು ಬಂದಿರುವಂತಹ ಜಾಗ ದಾಸರಳ್ಳಿ ಕ್ಷೇತ್ರ ಗಾಣಿಗಹಳ್ಳಿ. ಫ್ರೆಂಡ್, ಗಾಣಿಗಹಳ್ಳಿ two B H A, one B H A ಎರಡೂ ಸಹ ಇದೆ. ಈಗ ಸದ್ಯಕ್ಕೆ ನಿಮಗೆ ಟೂ ಬಿ ಎಚ್ ಎ ಬಗ್ಗೆ ತಿಳಿಸ್ತೀನಿ. ಇದು ಟೂ ಬಿ ಎಚ್ ಎ ನೋಡಿ ಇಲ್ಲಿ. Two B H friend, ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಮಾಹಿತಿ ಕೊಡ್ತೀನಿ. ಇನ್ನು ಖಾಲಿ ಇದಾವ ಈ flat, two B H A flat. Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ two B H A flat ಇಲ್ಲಿ ಖಾಲಿ ಇದಾವ ಅಥವಾ ಏನು ಎಂಬುದು ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ, ಹಾಗಾದರೆ ಒಳಗೆ ನೋಡೋಣ. ಹಾಂ ನೋಡಿ ಫ್ರೆಂಡ್, ನಿಮ್ಗೆ ತೋರಿಸ್ತಾ ಇರೋದು two B H A flat. ಏನು ನಿಮಗೆ ನಿರ್ಮಾಣ ಹಂತದಲ್ಲೇ ಇದೆ ಇದು two B H A flat. ಸದ್ಯಕ್ಕೆ ಕೆಲಸ ಒಂದು ಟೂ ಇಯರ್ಸಿಂದ ನಿಲ್ಲಿಸಿದ್ರು, ಈಗ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಟೂ ಬಿ ಎಚ್ ಎ ಫ್ಲ್ಯಾಟ್ದು. ಫ್ರೆಂಡ್, ಇದು ದಾಸರಳ್ಳಿ ಕ್ಷೇತ್ರ, ಗಾಣಿಗಹಳ್ಳಿ, ಏನು ಚಿಕ್ಕಬಾಣಾವರ ಸಮೀಪದಲ್ಲಿ ಬರುವಂತಹ ಜಾಗ ಗಾಣಿಗಹಳ್ಳಿ ಫ್ರೆಂಡ್ ಇದು. ಫ್ರೆಂಡ್, ಇಲ್ಲಿ ಒನ್ ಬಿ ಎಚ್ ಎ ಮತ್ತು two B H A by ನಿರ್ಮಾಣ ಆಗ್ತಾ ಇದೆ. ನಾನು ನಿಮಗೆ ತೋರಿಸ್ತಾ ಇರೋದು two B H two B H A ಮಾಹಿತಿ ಕೊಡ್ತೀನಿ ಫ್ರೆಂಡ್ ಇದು ನಿಮಗೆ. ಫ್ರೆಂಡ್, ಇದು ಏನು ನೂರ ಮೂವತ್ತೈದು ಟೂ ಬಿ ಎಚ್ ಎ ಫ್ಲ್ಯಾಟಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ. ಕೇವಲ ನೂರ ಮೂವತ್ತೈದು ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾಯಿದೆ. ಆಲ್ರೆಡಿ ಎಲ್ಲ ಬುಕ್ ಆಗಿದ್ದಾವೆ. ಸದ್ಯದಲ್ಲೇ ನೀವು ಚೆಕ್ ಮಾಡಿದಾಗ ಇಪ್ಪತ್ತೇಳು ಫ್ಲ್ಯಾಟ್ಗಳು ಇಲ್ಲಿ ಖಾಲಿ ಇದ್ದಾವೆ ಅಂತ ತೋರಿಸ್ತಾ ಇದೆ. ಬಟ್ ಅವು ಗ್ಯಾರಂಟಿ ಹೇಳೋಕ್ಕಾಗಲ್ಲ, ನೀವು ಅರ್ಜಿ ಸ್ಥಳ ಅಷ್ಟರಲ್ಲಿ ಫಿಲಪ್ ಆಗ್ಬೋದು. ಸದ್ಯಕ್ಕೆ ಇಪ್ಪತ್ತೇಳು ಇಲ್ಲಿ ಫ್ಲ್ಯಾಟ್ ಖಾಲಿ ಇದ್ದಾವೆ ಅಂತ ನಿಮಗೆ ತೋರಿಸ್ತಾ ಇದೆ. ಫ್ರೆಂಡ್, ನಿಮಗೆ ತೋರಿಸ್ತಾ ಇರೋದು ಇದು ಗ್ರೌಂಡ್ ಫ್ಲೋರು. ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಹ್ಯಾಂಡಿಕ್ಯಾಪ್ಟರ್ಗೂ ಸಹ ಇಲ್ಲಿ two B H A flat ಮೀಸಲಾತಿ ಇಟ್ಟಿದ್ದಾರೆ. ನೋಡಿ, ಹಾಗೆ ನಾವು ಮೆಟ್ಲು ಮೇಲೆ ಹೋಗೋಣ, ಅಲ್ಲಿ ನೋಡೋಣ ಯಾವ ರೀತಿ ಕೆಲಸ ನಡೀತಿದೆ ಅಂದರೆ. ಫ್ರೆಂಡ್, ನಾನು ನಿಮ್ಗೆ ತೋರಿಸ್ತಾ ಇರೋದು ಫಸ್ಟ್ ಫ್ಲೋರು, ಫಸ್ಟ್ ಫ್ಲೋರು ಬಂದಿದ್ದೀರಿ. ಏನು two B H A flat ಏನಾರು ತಳ ಅಂತ ಅರ್ಜಿ ಸಲ್ಲಿಸ್ಬೋದು. ಬಟ್ ಇದೇ ಜಾಗ ಅಂತ ಗ್ಯಾರಂಟಿ ಹೇಳೋಕ್ಕಲ್ಲ. ನಮ್ಮ ಬೆಂಗಳೂರಲ್ಲಿ ಸುತ್ತಮುತ್ತ ಇದ್ದಾವೆ. ಫ್ರೆಂಡ್, ಇಲ್ಲಿ ನೋಡಿ ಟೈಲ್ಸ್ ಹಾಕಿದ್ದಾರೆ. ಇದು ಸದ್ಯಕ್ಕೆ ನಿಮಗೆ two B H A flat ಇಲ್ಲಿ ಟೈಲ್ಸ್ ಹಾಕಿದ್ದಾರೆ.
ಇದು ನಾನ್ನೂರ ಎಂಬತ್ತು ಸ್ಕ್ವೇರ್ ಫೀಟಲ್ಲಿ ನಿರ್ಮಾಣ ಆಗುತ್ತೆ. ಏನು two B H K flat ನಾನ್ನೂರ ಎಂಬತ್ತು ಸ್ಕ್ವೇರ್ ಫೀಟಲ್ಲಿ ಇದು ನಿರ್ಮಾಣ ಆಗುತ್ತೆ. ಫ್ರಂಟ್ ಒಂದು ಹಾಲು, ಸಪ್ರೇಟಾಗಿ ಬಾತ್ರೂಮು, ಅದೇ ಥರ ಬೆಡ್ರೂಮಲ್ಲಿ ಒಂದು ಅಟ್ಯಾಚ್ ಬಾತ್ರೂಮು ಇರುತ್ತೆ. ಟೋಟಲ್ಲಿ ವಾಷಿಂಗ್ ರೂಮು ಟೂ ಇರುತ್ತೆ. ಬಟ್ ಇಲ್ಲಿ ಬಿ ಡಿ ಎ ಸೈಟನ್ನು ಸಹ ನಿರ್ಮಾಣ ಆಗ್ತಾ ಇದೆ. ಸಾಕಷ್ಟು ಬಿ ಡಿ ಎ ಸೈಟ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಅದು ಬಿ ಡಿ ಎ ಸೈಟು. ಹಾಗೆ ನೋಡೋಣ ನೋಡಿ ಫ್ರೆಂಡ್, ಈಗ ಸದ್ಯಕ್ಕೆ ಈಗ ಸ್ವಲ್ಪ ಟೈಲ್ಸ್ ಹಾಕ್ಕೊಂಡು ವಾಸ್ಕಲ್ಲನ್ನು ಹಾಕ್ತಾ ಇದ್ದಾರೆ. ಏನು ರೂಮ್ ರೂಮ್ಸ್ಗಳಿಗೆ ವಾಸ್ಕಲ್ ಹಾಕ್ತಾರೆ. ಸದ್ಯಕ್ಕೆ ಜೋರಾಗಿ ಕೆಲಸ ನಡೀತಿಲ್ಲ, ಸಾಧಾರಣವಾಗಿ ನಡೀತಾ ಇದೆ. ಒಟ್ಟಿನಲ್ಲಿ ಟೈಲ್ಸು ವಾಸ್ಕಲ್ಲು ಸ್ವಲ್ಪ ಹಾಕ್ತಾಯಿದ್ದಾರೆ. ಹತ್ತತ್ರ ನಾನು ನೋಡ್ದಂಗೆ ಸುಮಾರು ಒಂದು ಐದರಿಂದ ಆರು ಫ್ಲೋರ್ ಜನ ಇಲ್ಲಿ ವಾಸ್ಕಲ್ ಬಾಟ್ಲಿಗೆ ಹಾಕಿದ್ದಾರೆ. ಮಳೆ ಮೋಡ ಆದ್ದರಿಂದ ಅಷ್ಟು ಸರಿಯಾಗಿ ಇಲ್ಲಿ ಕಾಣ್ತಾ ಇಲ್ಲ. Two B H K flat ಸದ್ಯಕ್ಕೆ ಈಗ ರೆಡಿ ಆಯ್ತಾ ಹಂತದಲ್ಲಿದೆ. ಇನ್ನೇನು ಕೆಲವೇ ದಿನದಲ್ಲಿ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ತಿಳಿಸಿದರು. ಮೊನ್ನೆ ರೀಸೆಂಟಾಗಿ ವಸತಿ ಸಚಿವರು ಮತ್ತು ಇಲ್ಲಿನ ಎಮ್ ಎ ಶಾಸಕರು ಸಹ ವಿಸಿಟ್ ಮಾಡಿದರು. ಸಿಕ್ಸ್ ಮಂತ್ಸ್ ಅಂತ ಹೇಳಿದರು, ಬಟ್ ಇಲ್ಲಿ ನೋಡೋದಾದರೆ ಸಿಕ್ಸ್ ಮಂತ್ಸ್ ಸ್ವಲ್ಪ ಲೇಟ್ ಆಗುತ್ತೆ. ಸದ್ಯದಲ್ಲೇ ರೆಡಿ ಮಾಡಿಕೊಡ್ತೀವಿ ಅಂತ ಇಲ್ಲಿ ಟೂ ಬಿ ಎಚ್ ಎ ಫ್ಲ್ಯಾಟಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇಲ್ಲಿ ಏನು ನಿಮಗೆ two B H A flat ಬಗ್ಗೆ ಮಾಹಿತಿ ತಿಳಿಸಿದ್ದೀನಿ. ನೋಡಿ, ಇಲ್ಲಿ ಮೀಸಲಾತಿಗಳು ಇರ್ತವೆ. ಈಗ ನೀವು ಯಾವುದೇ ಒಂದು ಫ್ಲ್ಯಾಟ್ಗಳು ನೀವು ತಗೊಬೇಕು ಅಂದರೆ ಟು ಬಿ ಎಚ್ ಎ ಫ್ಲ್ಯಾಟಲ್ಲಿ ಒನ್ ಬಿ ಎಚ್ ಎ ಮೀಸಲಾತಿ, ಸಾಮಾನ್ಯ ವರ್ಗದವ್ರಿಗೆ ಇಷ್ಟು, ಪರಿಶಿಷ್ಟ ಜಾತಿಯವರಿಗೆ ಇಷ್ಟಿರುತ್ತೆ, ಮತ್ತು ಪರಿಶಿಷ್ಟ ಪಂಗಡದವರು ಇಷ್ಟು ಪರ್ಸೆಂಟೇಜು ಪರ್ಸೆಂಟೇಜ್ ಮೇಲೆ ಇಲ್ಲಿ ಫ್ಲ್ಯಾಟ್ಗಳು ಬುಕ್ಕಿಂಗ್ ಆಗ್ತವೆ. ಫ್ರೆಂಡ್, ಇಲ್ಲಿ ಸರ್ಕಾರ ಹದಿನೈದು ಲಕ್ಷ ಅಂತ ತಿಳಿಸಿದೆ. ಇನ್ನು ಮತ್ತೆ ಏನಾರ ಜಂಪ್ ಆಗಿದೆಯಾ ನೋಡಬೇಕು ಸದ್ಯಕ್ಕೆ.